AKASHVANI Dharwad. ಅರಳಲಿ ಬೆಳಕಿನ ನಾಳೆ, ಮಕ್ಕಳ ಸಮಗ್ರ ಅಭಿವೃದ್ಧಿಗಾಗಿ ಸಾಪ್ತಾಹಿಕ ಸರಣಿ.
ಹೂಗಳೆಲ್ಲ ಅರಳಲೇಬೇಕು ಸೂಸಿ ಸುಗಂಧವನೆಲ್ಲಡೆಗೆ, ತಾರೆಗಳೆಲ್ಲ ಮಿನುಗಲೇಬೇಕು ಚದುರುತ ಮೋಡಗಳ ಬದಿಗೆ, ಕೈಗಳ ನೀಡಿ ಹುಟ್ಟನು ಹಾಕಿ ತಲುಪಲು ಬೆಳಕಿನ ನಾಳೆ. ಬಾನಿಗೂ ಭುವಿಗೂ ನಾವೇ ನಾವು, ಬಾನಿಗೂ ಭುವಿಗೂ ನಾವೇ.
ಈ ಕಾರ್ಯಕ್ರಮದ ಪ್ರಾಯೋಜಕರು Children's Academy Dharwad.
ಇನ್ನಾರಿಗಂತೂ ಕಾಣದಿರೋ ಪುಟವೊಂದ ತೆರೆಯುವೆ.
Children's Academy Dharwad
ಕಳೆದ 25 ವರ್ಷಗಳ ನಿರಂತರ ಸೇವೆ.
Children's Academy Dharwad
ಮಕ್ಕಳಿಗಾಗಿ ಮಾರ್ಗದರ್ಶನ, ಪ್ರೋತ್ಸಾಹ, ನಿರಂತರ ಆರೋಗ್ಯ ಸಂಜೀವಿನಿ.
ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ರಾಜನ್ ದೇಶಪಾಂಡೆ ಅವರ ನೇತೃತ್ವದಲ್ಲಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯೇ ಮೂಲ ಉದ್ದೇಶ.
ಶಿಕ್ಷಕರಿಗೆ, ಪಾಲಕರಿಗೆ ಮಾರ್ಗದರ್ಶನ.
Children's Academy Dharwad.
ಕೇಳುಗರಿಗೆಲ್ಲ ನಮಸ್ಕಾರ. ಅರಳಲಿ ಬೆಳಕಿನ ನಾಳೆ ಈ ಕಾರ್ಯಕ್ರಮದಲ್ಲಿ ಇಂದು ಮಗುವಿನ ಲಾಲನೆ ಪಾಲನೆ ಕುರಿತ ಮುಂದುವರೆದ ಭಾಗ ಕೇಳುತ್ತೀರಿ. ಭಾಗವಹಿಸುತ್ತಾರೆ ಹಿರಿಯ ಮಕ್ಕಳ ತಜ್ಞರು ಡಾಕ್ಟರ್ ರಾಜನ್ ದೇಶಪಾಂಡೆ. ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಮಂಜುಳಾ ಪುರಾಣಿಕ್.
ಅಲ್ಲ ಅಲ್ಲಲೆ ಪುಟ್ರಾಜ, ನಗ್ತದಲ್ಲ ಇದು.
ಎಲ್ಲರ ಮಕ್ಕಳ ಹಂಗೆ ಅಲ್ಲ ಕಣೆ ನನ್ನಮ್ಮ, ಎಲ್ಲರ ಮಕ್ಕಳ ಹಂಗೆ ಅಲ್ಲ ಕಣೆ ನನ್ನಮ್ಮ, ನಲ್ಲರಳಗಣ್ಣು ನಗುಮುಖ, ನಲ್ಲರಳಗಣ್ಣು ನಗುಮುಖ, ಕಾಮನ ಬಿಲ್ಲು ಹೋಲ್ತಾವೆ ಕುಡಿ ಹುಬ್ಬು, ಬಿಲ್ಲು ಹೋಲ್ತಾವೆ ಕುಡಿ ಹುಬ್ಬು.
ಆದ್ರ ಎಷ್ಟೋ ಸಂದರ್ಭದೊಳಗ ಹಾಲು ಕುಡಿಲಿಕ್ಕೆ ಕಿರಿಕಿರಿ ಮಾಡ್ತಾವ, ಅಳತಾವ, ಹಸಿವಿಯಿಂದನೂ ಅಳತಾವ.
ಅಮ್ಮ, ಏ ಅಮ್ಮ, ಬಾಯಿಲೆ. 2-3 ದಿನ ಆತು, ಯಾಕೋ ಕೂಸಿಗೆ ಸಂಡಾಸ ಆಗಿಲ್ಲ. ಹಾಲರ ಕುಡ್ಕೊಂತ ಅದ. ಅಲ್ಲ, ಹೊಟ್ಟಿ ಉಬ್ಬಿದಂಗ ಆಗಿತ್ತೇನು ಮತ್ತ?
ಅಲ್ಲ, ನೀ ಏನೂ ಹೇಳುವುದೇ ಇಲ್ಲ. ದಿನಾ ದಿನ ಸಂಡಾಸ್ ಮಾಡಿದ್ರ ಅದ್ರದ್ದು ಆರೋಗ್ಯನೂ ಆರಾಮಿರ್ತದ. ಅಲ್ಲ, ಆ ಅಜ್ಜಿ ಕೊಟ್ಟಿದ್ದು ಔಡ್ಲೆಣ್ಣೆ ಇತ್ತಲ್ಲ, ಅದನ್ನ ಒಂದ್ ಚಮಚ ಹಾಕಿ ನೋಡು.
ಬ್ಯಾಡ ಅವ್ವ, ಆ ಡಾಕ್ಟರು ಏನು ಹಾಕ್ಬ್ಯಾಡ್ರಿ ಅಂತಾರ.
ಆ ಡಾಕ್ಟರ್ ಏನ್ ಹೇಳ್ಕೊತಾರ? ಒಂದ್ ಕೆಲ್ಸ ಮಾಡು, ಒಂದು ಹುಣಸಿ ಕಡ್ಡಿ ಮತ್ತ ಕೊಬ್ಬರಿ ಎಣ್ಣಿ ಒಂಚೂರು ಅಳ್ಳಿ ತಗೊಂಡ್ ಬಾ ಇಲ್ಲಿ. ಅದನ್ನ ಸಂಡಾಸ್ ಮಾಡು ಜಾಗಕ್ಕ ಸ್ವಲ್ಪ ಒಳಗ್ ಹಾಕಿದ್ರ ಪಟ್ನ ಸಂಡಾಸ್ ಆಗ್ತದ. ಏನ್ ಕೂತಿ ಹೇಳು, ಪಟ್ನ ತೊಂಬಾ.
ನಿಮ್ಮ ಮನೆಯೊಳಗಿನ ಮಗು ಕೂಡ ಹಿಂಗ ಗಲಾಟೆ ಮಾಡ್ತಿರ್ಬೋದಲ್ಲ, ಅಥವಾ ಇದ ತೆರನಾದ ನೋವನ್ನ ಅನುಭವಿಸ್ತಿರ್ಬೋದಲ್ಲ, ಈ ಸಮಸ್ಯೆ ನಿಮಗೂ ಕಾಡ್ತಿರ್ಬೋದಲ್ಲ. ಹಂಗಂದ್ರ ಬರ್ರಿ, ಉತ್ತರ ಹೇಳ್ತಾರ ಮಕ್ಕಳ ತಜ್ಞರಾದ ಡಾಕ್ಟರ್ ರಾಜನ್ ದೇಶಪಾಂಡೆ.
ಲಾಲಿ ಲಾಲಿ.
ಡಾಕ್ಟರ್ ರಾಜನ್ ದೇಶಪಾಂಡೆ ಅವರು, ಕೆಲವು ಸಲ ನಾವು ಕೇಳ್ತಿರ್ತೀವಿ, ನೋಡಿರ್ತೀವಿ, ಮಗು ಹುಟ್ಟಿದಾಗ ಅದ್ರ ಬಾಯೊಳಗ ಒಂದ್ ಸಣ್ಣ ಹಲ್ಲು ಕಂಡು ಬರ್ತದ, ಕೆಲವು ಸತಿ ಒಂದ್ ಎರಡು ಹಲ್ಲು ಕಂಡು ಬರ್ತಾವ.
ಹೌದು.
ಅಂದ್ರೆ ಇದು ಒಂದು ಸಾಮಾನ್ಯವಾಗಿ ಇರುವಂತಹದ್ದ ಅಥವಾ ಏನಾದ್ರೂ ತೊಂದರೆ ಇದ್ದಾಗ ಈ ತರ ಕಂಡು ಬರ್ತದ?
ಇಲ್ಲ, ಸಾಮಾನ್ಯವಾಗಿ ಎಲ್ಲರಿಗೂ ಏನು ಹಲ್ಲು ಹುಟ್ಟಿದಾಗಿರುವುದಿಲ್ಲ. ಯಾವಾಗ ಈ ಹಲ್ಲು ಇರ್ತದೆ, ಹಳದಿ ಟೈಪ್ ಹಳದಿ ಇರ್ತದೆ ರೀ, ಒಂದಿರ್ಬೋದು ಅಥವಾ ಇದು ಅಂಜಿಕೆ ಬರ್ತದೆ ತಾಯಿಗೆ, ಏನು ತ್ರಾಸ ಆಗ್ತದೆ ಹಿಡಿತದೆ. ಇಷ್ಟು ಸಾಫ್ಟ್ ಇರ್ತದಲ್ಲ, ಕುಡಿಬೇಕಾದ್ರೆ ತಾಯಿಗೆ ಏನೇನು ತ್ರಾಸಾಗೋದಿಲ್ಲ. ಹಾಗೂ ಇದು ಹಲ್ಲು ಬಿದ್ದಾಗ ಹೊಟ್ಟೆಗೆ ಹೋದ್ರೆ ಹೆಂಗ್ರಿ ಅಂತ ಕೇಳ್ತಾರೆ. ಹಲ್ಲು ಬಿದ್ದರೂ ಏನಾಗೋದಿಲ್ಲ, ಹೊಟ್ಟೆಲಿ ಹೋದ್ರೂ ಏನಾಗೋದಿಲ್ಲ. ಅದರಿಂದ ಏನೂ ಅಂಜು ಕಾರಣಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಈ ಹುಟ್ಟ ಹಲ್ಲು ಎಷ್ಟೋ ಜನ ಇರ್ತದೆ, ಎಲ್ಲರಿಗೆಲ್ಲ. ನನಗೆ ಕೇಳಿದರೆ ಕೆಲವು ದೊಡ್ಡ ದೊಡ್ಡ ಮಂದಿಗೆ ಈ ಹುಟ್ಟಿದಾಗ ಹಲ್ಲಿತ್ತು, like Julius Caesar, King Richard, Napoleon Bonaparte. ಇವ್ರು ಖುಷಿ ಪಡಬೇಕು, ನಮ್ಮ ಮಗುನ ಹಂಗೇನೋ ದೊಡ್ಡದಾಗ್ತೇನೋ ಅಂತ ತಿಳ್ಕೊಂಡು. ಅದನ್ನ ಬಿಟ್ಟು ಯಾಕೆ ಬಂತು ನಮ್ಮ ಖುಷಿಗೆ ಹಲ್ಲು ಅಂತ ಕೆಟ್ಟ ಅನ್ಸ್ಕೊಳ್ಳೋ ಕಾರಣ ಇಲ್ಲ.
ಹೌದೌದು. ಮತ್ತೆ ಕೆಲವು ಮಕ್ಕಳಿಗೆ ಹುಟ್ಟಿದ ತಕ್ಷಣನೇ ಕಣ್ಣು ಹಳದಿಯಾಗಿ ಕಂಡು ಬರ್ತದೆ, ಅಂದ್ರೆ ಮಗುವಿಗೆ ಕಾಮಣೆ ಆಗ್ಯದ ಅಂತಾರ. ಕೆಲವು ಸತಿ ಕೆಲವು ಡಾಕ್ಟರ್ ಹೇಳ್ತಾರ ಎಳೆ ಬಿಸಿಲಿಗೆ ಮಗುವನ್ನು ತಗೊಂಡೋಗಿ ಹಿಡ್ಕೊಳ್ರಿ ಅಂತ ಹೇಳ್ತಾರ. ಈ ಕಾಮಣೆ ಆಗುವುದು ಕೂಡ ಸಹಜನ, ಇದಕ್ಕೆ ಏನು ಉಪಚಾರ ಮಾಡ್ತೀರಿ?
ಸಾಮಾನ್ಯವಾಗಿ ಎಷ್ಟೋ 55ರಿಂದ 60-70% ತನಕ ಹುಡುಗರಿಗೆ ಕಾಮಣಿ ಕಂಡು ಬರ್ತದೆ. ಇದಕ್ಕೆ ನಾವು ಫಿಸಿಯಾಲಜಿಕಲ್ ಜಾಂಡಿಸ್ ಅಂತೀವಿ, ಅಥವಾ ಶಾರೀರಿಕವಾಗಿ ಕಾಣುವ ಜಾಂಡಿಸ್. ಇದು ಸಾಧಾರಣವಾಗಿ 3 ದಿವಸ ಆದಮೇಲೆ ಬರ್ತದೆ, 15 ದಿವಸ ತನಕ ಇದ್ದು ಹೋಗ್ತದೆ. ಕೆಲವು ಸರಿ 3 ವಾರ ತನಕ ಇದ್ದರೂ ಇರ್ಬೋದು, ಮೈಲ್ಡ್ ಇರ್ತದೆ, ಹೋಗ್ಬಿಡ್ತದೆ. ಆದರೆ ಮಗುವಿಗೆ ಮೊದಲನೇ ದಿವಸನ ಕಾಮಣಿ ಬಂದರೆ ಡೆಫಿನೆಟ್ಲಿ ಅದು ಅಬ್ನಾರ್ಮಲ್, ಇಮ್ಮಿಡಿಯೇಟ್ಲಿ ಅದನ್ನು ಡಾಕ್ಟರ್ ತೋರಿಸ್ಬೇಕು.
ಮೊದಲನೇ ದಿನಾನೇ ಬಂದ್ರೆ
ಮೊದಲನೇ ದಿವಸ, ಎರಡನೇ ದಿವಸ, ಮೂರನೇ ದಿವಸ ಆದಮೇಲೆ ಏನಿಲ್ಲ. ಇದು ಒಂದನೇದು. ಎರಡನೇದು, ಈ ಕಾಮಣಿ ಪ್ರಮಾಣ ಜಾಸ್ತಿ, ಬಹಳ ಜಾಸ್ತಿ ಆದರೆ ಹೇಗೆ ಜಾಸ್ತಿ ಅಂತ ತಿಳ್ಕೋಬೇಕು, ಅದನ್ನ ಡಾಕ್ಟರ್ ಹೋಗಿ ತೋರಿಸ್ಬೇಕು. ಒಂದು ಸಿಂಪಲ್ ಉದಾಹರಣೆ ಹೇಳ್ಬೇಕಂದ್ರೆ, ಅಂಗಾಲನ್ನು ಒತ್ತಿದಾಗ ಅದು ಹಳದಿ ಕಾಣಿಸಿದ್ರೆ ಅದು ಜಾಸ್ತಿ, 750 ಮಿಲಿಗ್ರಾಮ್ ತನಕ ಹೋಗಿರ್ತದೆ, ಅದು ಜಾಸ್ತಿ. ಬರೀ ಹೊಟ್ಟೆಯಲ್ಲಿ ಅಥವಾ ಕಣ್ಣಲ್ಲಿ ಬಂದರೆ ಜಾಸ್ತಿ ಇರುವುದಿಲ್ಲ. ಅದು ನಿಮಗೆ ಯಾವಾಗ ಅಥವಾ ತಾಯಿಯಂದರಿಗೆ ಜಾಸ್ತಿ ಅನಿಸಿದಾಗ ಅದನ್ನು ಡಾಕ್ಟರ್ ತೋರಿಸ್ಲಿಕ್ಕೆ ಬೇಕು, ಅದನ್ನು ಮಾತ್ರ ತಪಾಸಣೆ ಮಾಡಬೇಕು. ಅಷ್ಟೇ ಅಲ್ಲ, 3 ವಾರ ಆದರೂ ಕಾಮಣಿ ಕಡಿಮೆ ಆಗಿಲ್ಲ, ಅದನ್ನು ತೋರಿಸ್ಬೇಕು. ಯಾಕಂದ್ರೆ ಫಿಸಿಯಾಲಜಿಕಲ್ ಜಾಂಡೀಸ್ ಅಥವಾ ಸಾದಾ ಕಾಮಣಿ ಬಿಟ್ಟು ಅನೇಕ ಕಾರಣದಿಂದ ಕಂಡು ಬರ್ತವೆ. ಕೆಲವು ಸಲ ಎಷ್ಟೋ ಲಿವರಿ ಪ್ರಾಬ್ಲಮ್ ಇರ್ತವೆ, ಅದರಿಂದ ಬರ್ತದೆ. ಇವು ಏನಿದೆಯಪ್ಪ ಅಂತ ನೋಡ್ಕೊಂಡು ಥೈರಾಯ್ಡ್ ಕಡಿಮೆ ಇದ್ರೂ ಆಗ್ತದೆ, breast addiction, breast milk jaundice ಅಂತ ಇರ್ತದೆ, ಭಾಳ ಥರದ ಕಾಮಣಿಗಳು ಬರ್ತವೆ. ಇದು ಈ ಮಗುಗೆ ಯಾವ ಕಾರಣದಿಂದ ಹೆಚ್ಚಿಗೆ ಉಳ್ಕೊಂಡಿದೆ ಇದನ್ನು ತಪಾಸಣೆ ಮಾಡಲಿಕ್ಕೆ ಬೇಕು, ಹಾಗೆ ಬಿಡಬಾರ್ದು. ಆದರೆ 3 ದಿವಸದಿಂದ 15 ದಿವಸ ತನಕ ಬರುವ ಕಾಮಣಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಕಾರಣ ಇಲ್ಲ.
ಅತ್ತಂತ ತಾನೇ ಕಡಿಮೆ ಆಗ್ತದೆ.
ತನ್ನಿಂತಾನೇ ಕಡಿಮೆ ಆಗುತ್ತೆ.
ಆಗದೆ ಇದ್ದಾಗ ಮಾತ್ರ ನವಜಾತ ಶಿಶು ತಜ್ಞರನ್ನ ಭೇಟಿ ಮಾಡ್ಬೇಕು ಅಂತ ಹೇಳ್ತೀರಿ.
ತೋರಿಸ್ಬೇಕು. ಹೌದು,
ಕೆಲವು ಮಕ್ಕಳ ತಲೆ ಮೇಲೆ ಒಂದು ಗುಮಟಿ ಇರ್ತದ, ಒಂದೇನೋ ಒಂದು ಉಬ್ಬಿದಂಗ ಎಲ್ಲೋ ಬಡದಾಗ ಆಗಿರ್ತದಲ್ಲ ಆ ತರ.
ಕರೆಕ್ಟ್.
ಇದಕ್ಕೇನ್ ಕಾರಣ?
ಮಗು ತಲೆ ಹುಟ್ಟಬೇಕಾದ್ರೆ ಒಮ್ಮೊಮ್ಮೆ ಒಂದು ಸೈಡ್ ಇರ್ತದೆ ಅಥವಾ ಒಮ್ಮೊಮ್ಮೆ ಎರಡು ಸೈಡ್ನೂ ಇರ್ಬೋದು. ಇದೇನಾಗಿರ್ತದೆ, ನಾರ್ಮಲ್ ಡೆಲಿವರಿಗೆ ಜಾಸ್ತಿ, ಯಾಕಂದ್ರೆ ಅದ್ರ ಪ್ರೆಷರ್ ಬಿದ್ದು ಅದರಲ್ಲಿ ದ್ರವ ಶೇಖರಣೆ ಇರ್ತದೆ ಅಥವಾ ಕೆಲವು ಸರಿ ಸ್ವಲ್ಪ ರಕ್ತನೂ ಇರ್ತದೆ. ಇದನ್ನು ಗುಮ್ಟಿ ಬಂದಿರ್ತದೆ. ಈ ಗುಮ್ಟಿಯಿಂದ ಏನೇನೂ ತೊಂದರೆ ಆಗಿಲ್ಲ. ಕೆಲವು ಸರಿ ಒಂದು, ಕೆಲವು ಎರಡು ಸರಿ, ಕೆಲವು ಸರಿ ಇನ್ನು ತಿಕ್ಕಿ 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 ಕಡಿಮೆ ಮಾಡ್ತೀವಿ ಅಂತ ಹೋಗ್ತಾರೆ, ಯಾರು ಸ್ನಾನ ಹಾಕ್ತಾರೆ, ಅದನ್ನು ಮಾಡಬಾರ್ದು. ತನ್ನಿಂತಾನೆ ಮಾಡಬಾರ್ದು, ಬಿಟ್ಟು ಬಿಡಬೇಕು.
ಮಾಡಬಾರ್ದು.
ತನ್ನಿಂತಾನೆ 1, 2, 3 ತಿಂಗಳಲ್ಲಿ ಹೋಗ್ಬಿಡ್ತದೆ. ಅದಕ್ಕೇನು ಮಾಡೋ ಕಾರಣ ಇಲ್ಲ. ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಎಕ್ಸ್ರೇ ಮಾಡೋದು ಏನೂ ಬೇಕಾಗಿಲ್ಲ. ಅದರಲ್ಲಿ ಕೆಲವು ಸರಿ ಎಲ್ಲೋ ಲೋಕಲ್ ಇದು ಮಾಡಿ ಅದ್ರಾಗ ಸೂಜಿ ಹಾಕಿ ಅದ್ರಾಗಿನ ರಸ ತೆಗೆಯೋಣ ಇದು ಮಾಡೋದು ಅದೂ ಬೇಕಾಗಿಲ್ಲ. ಇವೆಲ್ಲ ಸಾಮಾನ್ಯವಾದ ಇದು ಬಾವು, ಇದಕ್ಕೆ ಏನೂ ಗಾಬರಿ ಪಡುವ ಕಾರಣ ಇಲ್ಲ. ಇದನ್ನು ತನ್ನಿಂದ ತಾನೇ ಹೋಗ್ತದೆ. ಒಮ್ಮೆ ಒಂದು ಡಾಕ್ಟ್ರಿಗೆ ತೋರಿಸಿದ್ರೆ ತಪ್ಪೇನಿಲ್ಲ, ತೋರಿಸ್ಬೇಕು. ಅವರು ಏನಿಲ್ಲಪ್ಪ ಸಾದಾ ಇದನ್ನು ಮತ್ತೆ ತಲೆ ಕೆಡಿಸ್ಕೊಳ್ಳೋ ಕಾರಣ ಇಲ್ಲ.
ಈಗ ಡಾಕ್ಟರ್, ಮಗುವಿಗೆ ಸ್ನಾನ ಮಾಡಿಸ್ಬೇಕಾದಾಗ ಯಾವ ಸಾಬೂನು ಉಪಯೋಗಿಸ್ಕೋಬೇಕು ಅನ್ನೋದು ಹಲವರ ಪ್ರಶ್ನೆ. ಕೆಲವರು ಈ ಮನೆಯಲ್ಲಿ ಸಿದ್ಧಪಡಿಸಿದ ಕಡಲೆ ಹಿಟ್ಟು ಹಚ್ಬೇಕು, ಹೆಸರು ಹಿಟ್ಟು ಹಚ್ಬೇಕು ಅನ್ನೋದು ಕೆಲವರು ಮಾಡ್ತಾರೆ. ಅಂದ್ರೆ ಯಾವುದು ಸೂಕ್ತವಾದ ಸಾಬೂನು ಅಂತ ಹೇಳ್ತೀರಿ?
ಈಗ ನೋಡಿ, ಹುಟ್ಟಿದ ಮಗು ಚರ್ಮಕ್ಕೂ ದೊಡ್ಡವರ ಚರ್ಮಕ್ಕೂ ಬಹಳ ವ್ಯತ್ಯಾಸ ಇದೆ. ಈ ಹುಟ್ಟಿದ ಮಗುವಿನ ಚರ್ಮ ಏನಿದೆ ದೊಡ್ಡವರ ಚರ್ಮಕ್ಕಿಂತ 40ರಿಂದ 60% ತೆಳಗಿರ್ತದೆ. ಹುಟ್ಟಿದ ಮಗುವಿನ ಚರ್ಮದಲ್ಲಿ ಯಾವುದೋ ಆಮ್ಲ ಅಥವಾ ನಾವು ಇದು ಏನೂ ಇರುವುದಿಲ್ಲ, ಕ್ಲೀನ್ ಇರ್ತದೆ. ಆಮ್ಲೀಯವಾಗೋದು ಸ್ವಲ್ಪ ದಿವಸ ಆದ್ಮೇಲೆ. ಆದ್ರಿಂದ ಈ ಮಕ್ಕಳಿಗೆ ಸೋಪ್ ಯಾವ್ದು ಯೂಸ್ ಮಾಡೋದು ಬಹಳ ದೊಡ್ಡ ಕ್ವಶನ್. ದೊಡ್ಡವರಿಗೆ ಯೂಸ್ ಮಾಡುವ ಸೋಪು ಎಂದೆಂದಿಗೂ ಮಕ್ಕಳಿಗೆ ಯೂಸ್ ಮಾಡಬೇಡಿ, ನಂಬರ್ 1. ಈ ಕಡ್ಲಿ ಹಿಟ್ಟದು ಹಚ್ತಾರಲ್ಲ, ಏನು ತಪ್ಪೇನಿಲ್ಲ. ಕಡ್ಲಿ ಹಿಟ್ಟು ಕ್ಲೀನ್ ಆಗಿ ಮಾಡಿದ್ರೆ ಅಬ್ಸಲ್ಯೂಟ್ಲಿ ಹಳೆ ಪದ್ಧತಿ ಖರೆ ಒಳ್ಳೆ ಪದ್ಧತಿ ಅಂತ ಹೇಳಿ ಬಯಸ್ತೇನೆ. ಸೋಪ್ ಇದೆಲ್ಲ ಇದು ಸಿಂಡೆಟ್ ಬಾರ್ಸ್ ಅಂತ ಸಿಗ್ತವೆ, ಅವು ಸೇಫ್ ಇರ್ತವೆ, ಅದರಿಂದ ಏನು ತೊಂದರೆ ಇಲ್ಲ. ಆಮೇಲೆ ಕೆಲವು ಸರಿ ಪೌಡರ್ ಹಚ್ತಾರೆ, ಪೌಡರ್ ಹಚ್ಚಿ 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 ಸಿನಿಮಾ ಇದ್ರ ಶೂಟಿಂಗ್ ಹೋಗ್ಬೇಕಂಗೆ ಗೊಜ್ಜುತ್ತಾರೆ. ಎಂದೆಂದಿಗೂ ಟಾಲ್ಕು ಅಥವಾ ಪೌಡರು ಮಕ್ಕಳಿಗೆ ಹಾಕಬಾರದು, ಬೇಕಾಗಿಲ್ಲ. ನೀವು ಪೌಡರ್ ಮನ್ಯಾಗ ಡಬ್ಬಿ ಇಟ್ಟರೆ ಸಣ್ಣ ಮಗುನ ತೆಗೆದು ಹೊರಗೆ ಇಟ್ಬಿಡ್ರಿ, ಯಾರಿಗೆ ಕೊಟ್ಟು ಬಿಡ್ರಿ, ಮಕ್ಕಳಿಗೆ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನು ಸ್ವಲ್ಪ ಬೆಳೆದ ಮಕ್ಕಳಿಗೆ ಟೂತ್ ಪೇಸ್ಟು, ಟೂತ್ ಬ್ರಷು ಮಕ್ಕಳ ಸಲುವಾಗಿರ್ತವೆ, ಅಂಥವನ್ನ ಯೂಸ್ ಮಾಡಬೇಕು ಹೊರತಾಗಿ ದೊಡ್ಡವರಿಗೆ ಯೂಸ್ ಮಾಡುವ ಸೋಪು, ದೊಡ್ಡವರಿಗೆ ಯೂಸ್ ಮಾಡುವ ಟೂತ್ ಪೇಸ್ಟು ಇವು ಎಂದೆಂದಿಗೂ ಯೂಸ್ ಮಾಡಬಾರ್ದು.
ಮಕ್ಕಳ ನೆತ್ತಿ ಹುಟ್ಟಿದಾಗ ಮೆತ್ತ ಮೆತ್ತಗಾಗಿ ಇರ್ತದ. ಇದು ಎಷ್ಟು ಎಣ್ಣೆ ಹಾಕಿದ್ರೂ ಎಣ್ಣೆ ಹೀರ್ಕೊಳ್ತದ ಅಂತ ಹೇಳಿ ಚಮಚಾಗಟ್ಲೆ ಎಣ್ಣೆ ಹಾಕಿ ತಲಿ ಒಳಗ್ ಹಿಂಗ ಅಜ್ಜಂದ್ರು ಈ ಸ್ನಾನ ಮಾಡಿಸ್ಲಿಕ್ ಬರೋರು ಕೈಯಿಂದ ತಿಕ್ಕಿ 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 ಎಣ್ಣೆ ಉಣಸುದು ಅಂತಂತಾರ. ಇದರ ಅವಶ್ಯಕತೆ ಅದನೋ ಹೆಂಗ?
ಇದು ನಾನು ನೋಡೇನ್ರಿ. ಈ ಏನು ಸ್ನಾನ ಮಾಡ್ಲಿಕ್ಕೆ ಬರ್ತಾರೆ, ಬಿಸಿ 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 ನೀರು ಹಾಕ್ತಾರೆ, ಎಣ್ಣೆ ಅಂತೂ ಒಂದು ಏನೊಂದು ಗಿಂಡಿಗಟ್ಲೆ ಒಳಗೆ ಸೋರ್ತೇವೆ, ಇದು ಒಳಗೆ ಜಕ್ಕೋತ ಜಕ್ಕೋತ ಅಂತ. ದಯಮಾಡಿ ಅದು ಮಾಡ್ಲಿಕ್ಕೆ ಹಾಕ್ಲಿಕ್ಕೆ ಅಡ್ಡಿಲ್ಲ, ಒಂದು ಅರ್ಧ ಚಮಚ ಹಾಕಿರಿ ಏನು ತಪ್ಪೇನಿಲ್ಲ. ಆದರೆ ನೀವು ಒಳಗೆ ಹೋಗ್ತಂತ ತಿಳ್ಕೊಂಡು ಕೈ ಹೆಬ್ಬಟ್ಟಿನಿಂದ ಒಳಗೆ ಹಾಕಿ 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 ಇದು ಏನೇನು ಬೇಕಾಗಿಲ್ಲ, ದಯಮಾಡಿ ಅಂತ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಹಾಕಿರ್ ತಪ್ಪಿಲ್ಲ, ಆದರೆ ಜಾಸ್ತಿ ಏನು ಬೇಕಾಗಿಲ್ಲ.
ಈಗ ಡಾಕ್ಟರ್, ನನ್ನ ಮಗು ಸರಿಯಾಗಿ ಬೆಳಿಲಿಕತ್ತದ, ತೂಕ ಸರಿಯಾಗ್ಯದ, ಆರೋಗ್ಯವಂತ ಅದ ಅಂತ ಸಾಮಾನ್ಯವಾಗಿ ತಾಯಿ ಮನೆಯಲ್ಲೇ ಹೇಗೆ ತಿಳ್ಕೋಬಹುದು?
ಹುಟ್ಟಿದ ಕೂಸು ಮೊದಲನೇ 10 ದಿವಸದಲ್ಲಿ 10 to 15% ತನಕ ತೂಕ ಕಡಿಮೆ ಮಾಡ್ತದೆ. ಇದು ಎಲಿಜಾಬತ್ ರಾಣಿಯ ಮೊಮ್ಮಗು ಇದ್ರೂ ಕಡಿಮೆ ಆಗ್ತದೆ, ನಮ್ಮ ಹಳ್ಳಿಯ ಕೂಸಿಂದಿದ್ರು ಕಡಿಮೆ ಆಗ್ತದೆ, ಜಗತ್ತಿನಲ್ಲಿ ಎಲ್ಲ ಇದು ಒಂದು. ಅದಾದ ನಂತರ ಪ್ರತಿದಿನ 25 ಗ್ರಾಮ್ ಜಾಸ್ತಿ ಆದರೆ ಇದು ಒಳ್ಳೆಯದು. ಕನಿಷ್ಠ 20 ಆಗಬೇಕು, 25 ಗ್ರಾಮ್ ಆದರೆ ಒಳ್ಳೆಯದು. ಇನ್ನು 25 ಗ್ರಾಮ್ ಅಂದರೆ ಒಂದು ತಿಂಗಳಿಗೆ 750 ಗ್ರಾಮ್ ಇಷ್ಟು ಆದರೆ ಸಾಕು. ಯಾರಾದರೂ ಇದನ್ನು ಕ್ಯಾಲ್ಕುಲೇಟ್ ತಾವೇ ಮಾಡ್ಕೊಂಡು ನೋಡಬೇಕು. ಹುಟ್ಟಿದಾಗ ಇಷ್ಟಿತ್ತು, ಇಷ್ಟು ಕಡಿಮೆ ಆಯಿತು, 25 ಗ್ರಾಮ್ ಆಗಬೇಕು, ಸರಿ ಹೊಂಟದಿಲ್ಲ ಗಾಡಿ ನೋಡ್ಲಿಕ್ಕೆ ಆಗ್ತದೆ. ಇದೇ ಹೇಳಿದ್ ನಾನು, ಹುಟ್ಟಿದ ಕೂಸು ಡಬಲ್ ಆಗೋದು 5 ತಿಂಗಳಿಗೆ, ಟ್ರಿಬಲ್ 3 ಪಟ್ಟು ಆಗೋದು 1 ವರ್ಷಕ್ಕೆ, 4 ಪಟ್ಟು ಆಗೋದು 2 ವರ್ಷಕ್ಕೆ. ಇನ್ನು 3 kg ಕೂಸು ಇತ್ತಂತ ತಿಳ್ಕೊಡ್ರಿ, ಒಂದು ವರ್ಷಕ್ಕೆ ಎಷ್ಟಾಯ್ತು? 9 ಆಯ್ತು. ಇನ್ನು ಒಂದು 2 kg ಕೂಸಿದ್ರೆ 6 ಆಗ್ತದೆ. ಆ ತಾಯಿ ಅನ್ನಂತರ ಆ ಕೂಸಿನ ನೋಡ್ತಾಳೆ, ಯಾಕಂದ್ರೆ 9 kg ಇದ್ದಿರ್ತದೆ, ತನ್ನ ಕೂಸು 6 kg ಇರ್ತದೆ, 3 kg ಕಡಿಮೆ. ಅದು ಹಿಂಗೆ ಪೈಲ್ವಾನ ಐತ್ರಿ, ನಮ್ಮ ಕೂಸು ಹಿಂಗೆ ಬಡ್ಕಾಟಿ ಐತಿ. ಅರೆ ನೀವು ಹುಟ್ಟಿದಾಗನೇ ಇಟ್ಟು ಸಣ್ಣದಾಗ ಹುಟ್ಟಿಸಿದ್ರಿ, ಮತ್ತೆ ದಪ್ಪ ಹೆಂಗಾಗ್ತಿತ್ತದು? ಎಷ್ಟು ಆಗ್ಬೇಕಷ್ಟು ಆದ್ರೆ ಸಾಕು. ನೀವು ಅದನ್ನು ಬೇರೆಯವ್ರು ಕಂಪೇರ್ ಮಾಡ್ಕೊಂಡು ಅದನ್ನು ಹೋಲಿಸಿ ಅದು ದಪ್ಪ ಐತೆ ನಮ್ಮ ಕೂಸು ದಪ್ಪ ಆಗ್ಬೇಕಂತಿಲ್ಲ. ಎಷ್ಟು ಆಗಬೇಕು ಅಷ್ಟು ಆಗಿರ್ತಾವೆ ಹುಡುಗರು, ಅಷ್ಟು ಸಾಕು. ಅದನ್ನು ಬಿಟ್ಟು ಬೇರೆಯವ್ರಿಗೆ ಯಾಕೆ ನೋಡ್ಕೊಂಡು ಇದು ಮಾಡ್ತೀರಾ? ಅದು ತಪ್ಪು ಅಂತ ನಾನು ಹೇಳಬಯಸ್ತೇನೆ.
ಈಗ ಕೆಲವು ಮಗುವಿಗೆ ಹುಟ್ಟಿದ ಮೇಲೆ ಈ ಬೆನ್ನಿನ ಭಾಗದಲ್ಲಿ, ಬೆನ್ನಿನ ಕೆಳಭಾಗದಲ್ಲಿ, ತೊಡೆಯ ಮೇಲಿನ ಭಾಗದಲ್ಲಿ ಒಂದು ತರ ನೀಲಿ, ಹಸಿರು ಈ ತರ ಕಲೆಗಳು ಕಂಡು ಬರ್ತಾವ. ಅವಾಗೂ ಕೂಡ ಮನೆಯೊಳಗಿನ ಹಿರಿಯ ಅಜ್ಜಿಗಳೇನಂತಾರ್ರಿ ಸರ, ನೀವು ಬಸರಿದ್ದಾಗ ಬಹಳ ಸೊಪ್ಪು ತಿಂದಿರಿ, ಅದಕ್ಕ ಇದ್ರ ಮೇಲೆ ಹಸಿರು ಕಲೆ ಕಾಣ್ತಾವ ನೋಡು ಅಂತ. ಇದು ನೈಸರ್ಗಿಕವಾಗೇ ಇರ್ತಾವ ಹೆಂಗ?
ಏನೇನು ಅಂತಾರೆ, ಗ್ರಹಣ ನೋಡಿದ್ಯಾ ಅದಕ್ಕೆ ಹಿಂಗಾಯ್ತು, ಇದನ್ನು ತಿಂದಿದ್ಯಾ ಅಂತ ಹಂಗಾಯ್ತು. ಇವಕ್ಕೆ ಮಂಗೋಲಿಯನ್ ಸ್ಪಾಟ್ ಅಂತ ಕೆಲವು 1 ಅಥವಾ 2 ಸ್ಪಾಟ್ ಇರ್ಬೋದು, ಅಥವಾ ಜಾಸ್ತಿ ಇರ್ಬೋದು, ಇಡೀ ಮೈ ತುಂಬನೇ ಇರ್ಬೋದು. ಇದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗ್ತದೆ. ಅದಕ್ಕೆ ಯಾವ ಮಲಮು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. 2-3 ವರ್ಷದೊಳಗೆ ಪೂರ್ಣ ಹೋಗ್ತದೆ ಅದು.
ಹಂಗ ಮತ್ತೆ ಕೆಲವು ಹುಡುಗರಿಗೆ ಈ ಕೆಂಪು ಕಂದು ಬಣ್ಣದ ಮಚ್ಚೆ ಅವು ಕೂಡ ಕಂಡು ಬರ್ತಿರ್ತಾವ, ಅವು ಕೂಡ ಮುಂದೆ ಹೋಗ್ತಾವ ಅಂತ ಹೇಳ್ತೀರಿ.
ಹೌದು, ಇದು ನೋಡ್ರಿ, ಇದ್ರಾಗ ಹೆಮೆಂಜಿಯೋಮ ಅಂತೀವಿ. ಹೆಮೆಂಜಿಯೋಮ ಅಂದ್ರೆ ಈ ರಕ್ತದ ನಾಳುಗಳು ಗುಬುಚಿ ಗುಬುಚಾಗಿ ಸಣ್ಣಾಗಿ ಕೂತಿರ್ತಾವೆ. ಅದು ಮುಖದ ಮೇಲೆ ಇರ್ಬೋದು, ಮೈ ಮೇಲೆ ಇರ್ಬೋದು, ಎಲ್ಲೂ ಇರ್ಬೋದು. ಇವು ಏನಾಗ್ತದೆ, ನೀವು ಡಾಕ್ಟರ್ ತೋರಿಸ್ಬೇಕು. ಸಾಮಾನ್ಯವಾಗಿ ತನ್ನಿಂತಾಗೆ ಬೆಳವಣಿಗೆ ಹೆಂಗಾಗ್ತದೆ ಅದು ಕಡಿಮೆ ಆಗ್ತದೆ. ಕಡಿಮೆನ ಆಗಲಿ ಅಂದ್ರೆ ಕೆಲವು ಸರಿ ಅದಕ್ಕೆ ಲೇಸರ್ ಚಿಕಿತ್ಸೆ ಕೊಡ್ತಾರೆ, ಕೆಲವು ಸರಿ ಅದು ಗುಳಿಗೆ ನೋವರಿ ಗುಳಿಗೆ ಕೊಡ್ತಾರೆ, ಇನ್ನು ಸರಿ ಶಸ್ತ್ರಚಿಕಿತ್ಸೆ ಮಾಡ್ಬೇಕಾದ್ರೆ. ಮೆಜಾರಿಟಿ ಹೆಂಗೆ ಬೆಳೀತದೆ ಕೂಸು ಹಾಗೆ ಕಡಿಮೆ ಆಗ್ತಾ ಈ ಹೆಮೆಂಜಿಯೋಮಾಸ್ ಹೋಗ್ತದೆ ಅಂತ ಹೇಳಿ ಬರ್ತೇನೆ. ಅದರಿಂದ ಅಂತ ತೊಂದರೆ ಇಲ್ಲ. ಆದರೆ ಡಾಕ್ಟರ್ಸ್ ಅಲ್ಲಿ ಇದರಲ್ಲಂತೂ ಡೆಫಿನೆಟ್ಲಿ ಪಡೆಯಬೇಕು.
ಡಾಕ್ಟರ್, ಇಷ್ಟೊತ್ತಿನವರೆಗೂ ನಾವು ಮಗು ಜನಿಸಿದಾಗಿನಿಂದ ಹಿಡಿದು 1-2 ವರ್ಷದ ಹಂತದ ತನಕ ಏನೆಲ್ಲಾ ಬದಲಾವಣೆಗಳು ಕಂಡು ಬರಬಹುದು, ತಾಯಂದ್ರಿಗೆ ಇರುವಂತಹ ಹಲವಾರು ಸಮಸ್ಯೆಗಳ ಬಗ್ಗೆ ತಾವು ವಿವರವಾದ ಮಾಹಿತಿಯನ್ನ ನಮ್ಮ ತಾಯಂದ್ರಿಗೆ ನೀಡಿದ್ರಿ.
ಮಗುವಿನ ಲಾಲನೆ ಪಾಲನೆ ಕುರಿತ ಮುಂದುವರೆದ ಭಾಗ ಕೇಳಿದಿರಿ. ಭಾಗವಹಿಸಿದ್ದವರು ಹಿರಿಯ ಮಕ್ಕಳ ತಜ್ಞರು ಡಾಕ್ಟರ್ ರಾಜನ್ ದೇಶಪಾಂಡೆ, ಸಂದರ್ಶಿಸಿದವರು ಮಂಜುಳಾ ಪುರಾಣಿಕ್.
ಹೂಗಳೆಲ್ಲ ಅರಳಲೇಬೇಕು, ಸೂಸಿ ಸುಗಂಧವನೆಲ್ಲಡೆಗೆ.
ಕಳೆದ ವಾರದ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿ ವಿಜೇತರಾದವರು ಶ್ರವಣ ವಿ ಭಂಡಾರಿಮಠ, ಜುನಿಪೇಟ, ರಾಮದುರ್ಗ, ಬೆಳಗಾವಿ ಜಿಲ್ಲೆ ಹಾಗೂ ರತ್ನಾ ಶಿರೇವಾಡ್, ಗೋಕುಲ, ಹುಬ್ಬಳ್ಳಿ. ವಿಜೇತರಿಗೆ ಅಭಿನಂದನೆಗಳು. ಈ ವಾರದ ಪ್ರಶ್ನೆ, ಕಾಮಣಿ ಪ್ರಮಾಣ ಜಾಸ್ತಿ ಆಗಿದೆ ಎಂದು ಹೇಗೆ ತಿಳಿದುಕೊಳ್ಳಬಹುದು? ಪ್ರಶ್ನೆ ಇನ್ನೊಮ್ಮೆ, ಕಾಮಣಿ ಪ್ರಮಾಣ ಜಾಸ್ತಿ ಆಗಿದೆ ಎಂದು ಹೇಗೆ ತಿಳಿದುಕೊಳ್ಳಬಹುದು? ಉತ್ತರದೊಂದಿಗೆ ನಿಮ್ಮ ಹೆಸರು ವಿಳಾಸವನ್ನು ಈ ವಾಟ್ಸ್ಆಪ್ ಸಂಖ್ಯೆಗೆ ಬರೆದು ಕಳುಹಿಸಿ. ವಾಟ್ಸ್ಆಪ್ ಸಂಖ್ಯೆ 9481280932. ವಾಟ್ಸ್ಆಪ್ ಸಂಖ್ಯೆ ಇನ್ನೊಮ್ಮೆ 9481280932. ಕೇಳುಗರೆ, ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಹರೆಯದ ಮಕ್ಕಳ ಪಾಲನೆ ಬಗ್ಗೆ ತಿಳಿಸಿಕೊಡಲಿದ್ದಾರೆ ಡಾಕ್ಟರ್ ರಾಜನ್ ದೇಶಪಾಂಡೆ. ಕಾರ್ಯಕ್ರಮ ಸಂಯೋಜನೆ ಹಾಗೂ ನಿರ್ವಹಣೆ ಮಂಜುಳಾ ಪುರಾಣಿಕ್, ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಚಿಲ್ಡ್ರನ್ಸ್ ಅಕಾಡೆಮಿ ಧಾರವಾಡ.
ತಾರೆಗಳೆಲ್ಲ ಮಿನುಗಲೇಬೇಕು ಚದುರುತ ಮೋಡಗಳ ಬದಿಗೆ, ಕೈಗಳ ನೀಡಿ ಹುಟ್ಟನು ಹಾಕಿ ತಲುಪಲು ಬೆಳಕಿನ ನಾಳೆ.
ಮತ್ತೆ ಮುಂದಿನ ವಾರ ಇದೇ ವೇಳೆಗೆ ಅರಳಲಿ ಬೆಳಕಿನ ನಾಳೆ.